ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಕಲಿಕಾ ಚೇತರಿಕೆಯ ಸರಣಿಯಲ್ಲಿ ನಾವು 8ನೇ ತರಗತಿಯ ಕೋರ್ ವಿಷಯ ಸಮಾಜ ವಿಜ್ಞಾನದಲ್ಲಿ kalika haale 26ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ಈ ವಿಡಿಯೋದಲ್ಲಿ ತಂದಿದ್ದೀನಿ. ಈ ಮೊದಲಿನ ವಿಡಿಯೋಗಳನ್ನು ನೋಡದೇ ಇದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ 8ನೇ ತರಗತಿ ಕಲಿಕಾ ಹಾಳೆಗಳ ಉತ್ತರಗಳು ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡ್ಬೋದು. ತಾವುಗಳು ಹೊಸಬರಾಗಿದ್ದರೆ ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗುತ್ತೆ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನೀವು ಬಳಸ್ತಕ್ಕಂಥ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ವಿಡಿಯೋ ಲಿಂಕನ್ನು ಹಂಚಿಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋದ ಕಮೆಂಟಲ್ಲಿ ಸಹಿತ ಪ್ಲೇಲಿಸ್ಟ್ ಲಿಂಕನ್ನು ಪಿನ್ ಮಾಡಿದ್ದೀನಿ. ವಿಡಿಯೋದ ಐ ಕಾರ್ಡಲ್ಲಿ ಸಹಿತ ಪ್ಲೇಲಿಸ್ಟ್ ಲಿಂಕ್ ಸಜೆಸ್ಟ್ ಆಗ್ತಾ ಇದೆ, ಅದನ್ನು ಒತ್ತಿ ನೋಡ್ಬೋದು. ನಾವು 8ನೇ ತರಗತಿಯಲ್ಲಿ ಹಿಂದಿ ಮತ್ತು ವಿಜ್ಞಾನದಲ್ಲಿ ಕೂಡ ಕಲಿಕಾ ಹಾಳೆಗಳಿಗೆ ಉತ್ತರಗಳನ್ನು ಹಾಕ್ತಾ ಇದ್ದೀವಿ. ತುಂಬ ಉತ್ತಮ ಗುಣಮಟ್ಟದ ವಿಡಿಯೋಗಳಿದ್ದಾವೆ. ವಿಡಿಯೋಗಳನ್ನು ನೋಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಡೌಟ್ ಇತ್ತಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಲು ಮರೆಯದಿರಿ. kalika haale 26ರ ಉತ್ತರಗಳು. ಚಟುವಟಿಕೆ 1. ಈ ಕೆಳಗೆ ಕೊಟ್ಟಿರುವ ಜಾಗತಿಕ ನಕ್ಷೆಯಲ್ಲಿ ಪೋರ್ಚುಗಲ್, ಲಿಸ್ಟನ್ ಗುಡ್ ಹೋಪ್ ಭೂಸಿರ, ಮಡಗಾಸ್ಕರ್, ಮೊಜಾಂಬಿಕ, ಲಕ್ಷದ್ವೀಪ, ಗುಜರಾತ್, ಕೊಚ್ಚಿನ್ ಸ್ಥಳಗಳನ್ನು ಗುರುತಿಸಿ, ಪ್ರಮುಖ ಸಾಗರ ಮತ್ತು ಸಮುದ್ರಗಳನ್ನು ಗುರುತಿಸಿ ಹೆಸರಿಸಿ ಅಂತ ಕೇಳಿದ್ದಾರೆ. ಈ ಸ್ಥಳಗಳನ್ನು ನೀವುಗಳು ವಿಶ್ವ ನಕ್ಷೆಯಲ್ಲಿ ಗುರುತಿಸಬೇಕು, ಸಾಗರ ಸಮುದ್ರವನ್ನು ಗುರುತಿಸಿ ಹೆಸರಿಸಬೇಕು ಅನ್ನೋದನ್ನ ಇಲ್ಲಿ ಒಂದು ವರ್ಲ್ಡ್ ಮ್ಯಾಪ್ ಅನ್ನು ಕೊಟ್ಟಿದ್ದಾರೆ. ನಾನು ನಿಮಗೆ ಒಂದೊಂದೇ ಸ್ಥಳದ ಮ್ಯಾಪ್ಗಳನ್ನು ತೋರಿಸ್ತಾ ಹೋಗ್ತೀನಿ. ಅವುಗಳನ್ನು ತಾವೇನು ಮಾಡಬೇಕು, ಈ ಒಂದು ವರ್ಲ್ಡ್ ಮ್ಯಾಪ್ನಲ್ಲಿ ಗುರುತಿಸಲಿಕ್ಕೆ ಪ್ರಯತ್ನವನ್ನ ಮಾಡಿ. ಮೊದಲೇದು ನೋಡೋಣ, ಪೋರ್ಚುಗಲ್. ಎಸ್, ಪೋರ್ಚುಗಲ್ ದೇಶವನ್ನ ನಾವು ವರ್ಲ್ಡ್ ಮ್ಯಾಪ್ದಲ್ಲಿ ನೋಡಿದಾಗ ಅದೇನಾಗ್ತದಪ್ಪ ಅಂದ್ರೆ ಇಲ್ಲಿ ಕಂಡು ಬರ್ತದೆ. ಇದು ಪೋರ್ಚುಗಲ್ ಇರ್ತಕ್ಕಂಥದ್ದು. ಇನ್ನು ಎರಡನೇದು ಲಿಸ್ಟನ್ ಗುಡ್ ಹೋಪ್ ಭೂಸಿರ ಅಂತ ಇದೆ. ಅದನ್ನ ಕೇಪ್ ಆಫ್ ಗುಡ್ ಹೋಪ್ ಅಂತಾನು ಕೂಡ ಕರಿತೀವಿ. ಇದು ವಿಶ್ವ ನಕ್ಷೆಯಲ್ಲಿ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ನಾವು ಅದನ್ನ ಏನ್ ಮಾಡ್ತಾರೆ, ಗುರುತಿಸ್ತಾರೆ, ಕೇಪ್ ಆಫ್ ಗುಡ್ ಹೋಪ್. ಮುಂದೆ ಮಡಗಾಸ್ಕರ್ ಅಂತ ಇದೆ. ಸೊ ಮಡಗಾಸ್ಕರ್ ಇರ್ತಕ್ಕಂಥದ್ದು ವಿಶ್ವ ನಕ್ಷೆಯಲ್ಲಿ ಇದು. ಇನ್ನ ಲಕ್ಷದ್ವೀಪ ಇದೆ. ಸೊ ಲಕ್ಷದ್ವೀಪ ಇರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಎಸ್, ಇದು ಭಾರತ ಇದೆ. ಸೊ ಭಾರತದಲ್ಲಿರ್ತಕ್ಕಂಥ ಈ ಭಾಗದಲ್ಲಿ ಏನಾಗ್ತಾವಪ್ಪ ಅಂದ್ರೆ ಇವು ಏನದಾವು, ಲಕ್ಷದ್ವೀಪಗಳು ಇದಾವೆ ಅಂತ ನಾವು ಏನ್ ಮಾಡ್ಬೋದು, ಹೇಳ್ಬೋದು. ಮುಂದೆ ಇರ್ತಕ್ಕಂಥದ್ದು ಗುಜರಾತ್. ಅದು ವಿಶ್ವ ನಕ್ಷೆಯಲ್ಲಿ ಏನ್ ಮಾಡ್ತೀವಿ, ಇಲ್ಲಿ ಸೂಚಿಸ್ತೀವಿ. ಇದು ಭಾರತದ ಗುಜರಾತ್ ಅಂತಕ್ಕಂಥ ರಾಜ್ಯ. ಕೊಚ್ಚಿನ್ ಇದೆ. ಸೊ ಕೊಚ್ಚಿನನ್ನು ಗುರುತಿಸ್ತಕ್ಕಂಥದ್ದು ಎಸ್, ಇದು ವಿಶ್ವ ನಕ್ಷೆಯಲ್ಲಿ. ಇನ್ನ ಇಷ್ಟಿತ್ತು ಸ್ಥಳಗಳನ್ನು ಗುರುತಿಸ್ತಕ್ಕಂಥದ್ದು. ಇನ್ನು ಪ್ರಮುಖ ಸಾಗರ ಮತ್ತು ಜಲಸಮುದ್ರಗಳು ಯಾವುವು ಅಂತ ನೋಡೋದಾದ್ರೆ ಇಷ್ಟಿದಾವೆ ಪ್ರಮುಖವಾಗಿರ್ತಕ್ಕಂಥ ಸಾಗರ ಮತ್ತು ಜಲಸಮುದ್ರಗಳು. ಪೆಸಿಫಿಕ್ ಇದೆ, ಆರ್ಕಟಿಕ್ ಇದೆ, ಅಟ್ಲಾಂಟಿಕ್ ಇದೆ, ಎಸ್, ಸೊ ಅಟ್ಲಾಂಟಿಕ್ ಇದೆ, ಇಂಡಿಯನ್ ಇದೆ ಅಂದ್ರೆ ಹಿಂದೂ ಮಹಾಸಾಗರ. ಇವೆಲ್ಲ ಏನಪ್ಪ ಅಂದ್ರೆ ಪ್ರಮುಖವಾಗಿರ್ತಕ್ಕಂಥ ಸಾಗರ ಮತ್ತು ಸಮುದ್ರಗಳ ಹೆಸರುಗಳನ್ನ ಗುರುತಿಸಿ ತಾವೇನ್ ಮಾಡಬೇಕಾಗಿತ್ತು, ಈ ತರ ಬರಿಬೇಕಾಗಿತ್ತು.
ಇದು ವಿಶ್ವ ನಕ್ಷೆಯಲ್ಲಿರ್ತಕ್ಕಂಥದ್ದು. ಇನ್ನು ಅದು ಚಟುವಟಿಕೆ ಒಂದಾಯ್ತು. ಚಟುವಟಿಕೆ ಎರಡರಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ, ವಾಸ್ಕೋಡಗಾಮ ಭಾರತಕ್ಕೆ ಬಂದ ಮಾರ್ಗವನ್ನ ಗೆರೆ ಎಳೆಯುವುದರ ಮೂಲಕ ಗುರುತಿಸಿ. ಏನು 1498ರಲ್ಲಿ ಭಾರತಕ್ಕೆ ವಾಸ್ಕೋಡಗಾಮ ಬರ್ತಾನಲ್ಲ, ಆತನ ಮಾರ್ಗವನ್ನ ನೀವೇನ್ ಮಾಡ್ಬೇಕಿತ್ತು? ಗೆರೆ ಎಳೆದು ಗುರುತಿಸಬೇಕಿತ್ತು. ಸೊ ನಕ್ಷೆ ನೋಡೋಣ. ಎಸ್, ಇದಿದೆ. ಇಲ್ಲಿಂದ ಏನ್ ಮಾಡ್ತಾನಪ್ಪ ಅಂತಂದ್ರೆ ಹೊರಡಿದ್ದಾನೆ. ಸೊ ಇಲ್ಲಿಂದ ಹೊರಡಿ ಏನ್ ಮಾಡಿದಾನಪ್ಪ ಅಂದ್ರೆ, ಎಸ್, ವಾಸ್ಕೋಡಿಗಾಮ ಭಾರತದ ಈ ಒಂದು ನಕ್ಷೆಯಾಗಿರ್ತಕ್ಕಂಥ ಕ್ಯಾಲಿಕಟ್ಟನ್ನ ಆತ ತಲುಪಿರ್ತಕ್ಕಂಥದ್ದು. ಸೊ ಇಲ್ಲಿಂದ ಹಿಡಿದು ಇದು ಒಂದು 1498ರಲ್ಲಿ ವಾಸ್ಕೋಡಗಾಮ ಕಂಡುಹಿಡಿದಿರ್ತಕ್ಕಂಥ ಮಾರ್ಗ ಇದು ಗುರುತಿಸ್ತಕ್ಕಂಥದ್ದನ್ನು ಆಗ್ಬೇಕಾಗಿತ್ತು ವಿಶ್ವ ನಕ್ಷೆಯಲ್ಲಿ. ಕ್ಲಿಯರ್ ಆಯ್ತು ಅಂತೀನಿ. ಮುಂದಿನ ಪ್ರಶ್ನೆ ಚಟುವಟಿಕೆ 3. ಕೆಳಗೆ ಕೆಲವು ಹಿಂದಿನ ಹೆಸರುಗಳನ್ನ ಕೊಟ್ಟಿದ್ದಾರೆ, ಈಗಿನ ಹೆಸರುಗಳನ್ನ ಹುಡುಕಿ ತಾವೇನ್ ಮಾಡಬೇಕು, ಅದರ ಮುಂದೆ ಬರಿಬೇಕಿತ್ತು. ಕಾನ್ಸ್ಟಾಂಟಿನೋಪಲ್ ಅಂತಕ್ಕಂಥದ್ದು ಹಿಂದಿನ ಹೆಸರು, ಈಗ ಇಸ್ತಾಂಬುಲ್ ಅಂತ ಕರಿತೀವಿ. ಸಿಲೋನ್ ಅದೇ, ಸೊ ಅದರ ಈಗಿನ ಹೆಸರು ಏನಪ್ಪ ಅಂದ್ರೆ ಶ್ರೀಲಂಕಾ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಕ್ಯಾಲಿಕಟ್ ಇದೆ, ಸೊ ಕ್ಯಾಲಿಕಟ್ ಅನ್ನ ಏನ್ ಕರೀತಾರೆ? ಕೋಜಿಕೊಡೆ ಅಂತ ಕರೀತಾರೆ. ಸೊ ಇದು ಇದರ ಉತ್ತರ ಆಗಿರ್ತಕ್ಕಂಥದ್ದು ಕ್ಯಾಲಿಕಟ್ ಕೋಜಿಕೊಡೆ. ಬಾಂಬೆ ಇದೆ, ಅದನ್ನ ಪ್ರಸ್ತುತವಾಗಿ ಮುಂಬೈ ಅಂತ ಕರೀತಾರೆ. ಪರ್ಷಿಯಾ ಇದೆ, ಅದನ್ನ ಏನಂತ ಕರೀತಾರೆ? ಇರಾನ್ ಅಂತ ಕರೀತಾರೆ. ಮೆಸಪೋಟೋಮಿಯಾಗೆ ಈಗ ಏನಂತ ಕರೀತಾರೆ? ಇರಾಕ್ ಅಂತ ಕರೀತಾರೆ. Constantinople, Istanbul, Ceylon, Sri Lanka, Calicut, Kozhikode, Bombay, Mumbai, Persia, Iran, next Mesopotamia, Iraq ಇವುಗಳು ಹಿಂದಿನ ಮತ್ತು ಹೊಸ ಹೆಸರುಗಳು ಆಗಿತ್ತು. ಮುಂದೆ ಚಟುವಟಿಕೆ 4ರಲ್ಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಲಿಕ್ಕೆ ಏನ್ ಮಾಡಿದ್ದಾರೆ ಕೊಟ್ಟಿದ್ದಾರೆ. ನಾವೀಗಾಗಲೇ kalika haale 25ರಲ್ಲಿ ಏನ್ ಮಾಡಿದೀವಪ್ಪ ಅಂತಂದ್ರೆ ಕಥೆಯನ್ನ ಓದಿದೀವಿ. ಆ ಕಥೆಯಲ್ಲಿ ಕೆಲವೊಂದಿಷ್ಟು ವಿಷಯಗಳು ಇತ್ತು, ಅದರ ವಿಷಯಗಳ ಮೇಲೇನೆ ಏನ್ ಮಾಡಿದ್ದಾರೆ ಈ ಕ್ವಶನ್ಸ್ಗಳನ್ನ ಕೇಳಿದ್ದಾರೆ. ಪ್ರಶ್ನೆ 1, ಪ್ರಾಚೀನ ಕಾಲದಲ್ಲಿ ಯುರೋಪಿನ ಭಾರತದ ಹೆಬ್ಬಾಗಿಲು ಎಂದು ಪರಿಗಣಿಸಲ್ಪಟ್ಟ ನಗರ ಅಂತ ಕೇಳಿದ್ದಾರೆ. ಪ್ರಾಚೀನ ಕಾಲದಲ್ಲಿ ಯುರೋಪ್ನ ಭಾರತದ ಹೆಬ್ಬಾಗಿಲು ಅಂತ, ಸಾರಿ, ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಅಂತ ಕರೀತಕ್ಕಂಥದ್ದು ಕಾನ್ಸ್ಟಾಂಟಿನೋಪಲ್ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಭಾರತದ ಹೆಬ್ಬಾಗಿಲು ಮುಂಬೈ ಬರ್ತದೆ, ಇದು ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು. ಇನ್ನು ಎರಡನೇ ಪ್ರಶ್ನೆ ಇತ್ತು, ಭಾರತಕ್ಕೆ ಬಂದ ಮೊದಲ ಯುರೋಪಿಯನ್ನರು ಯಾರು ಅಂತ ಕೇಳಿದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿದೆ, ಪೋರ್ಚುಗೀಸರು. ಮೊದಲು ಇವರೇ, ಕಡೆಯವರು ಇವರೇ. ಸೊ ಪೋರ್ಚುಗೀಸರೇ ಏನ್ ಮಾಡಿದಾರಪ್ಪ ಅಂದ್ರೆ ಭಾರತಕ್ಕೆ ಮೊದಲು ಬಂದಿರತಕ್ಕಂಥವ್ರು ಅಂತ ಬರಿಬಹುದು. ಪ್ರಶ್ನೆ 3ರಲ್ಲಿ ಭಾರತದೊಂದಿಗೆ ನೇರವಾಗಿ ವ್ಯಾಪಾರ ಮಾಡಲು ಬಯಸಿದವರು. ಮೊದಲಿಗೆ ಅರೇಬಿಯನ್ನರು ಭಾರತದೊಂದಿಗೆ ವ್ಯಾಪಾರ ಮಾಡಿದ್ರು. ಬಟ್ ಇಲ್ಲಿ ಏನ್ ಕೇಳಿದ್ದಾರೆ? ನೇರವಾಗಿರ್ತಕ್ಕಂಥ ವ್ಯಾಪಾರ. ಈ ನೇರವಾಗಿ ವ್ಯಾಪಾರ ಮಾಡೋಕೆ ಯಾರು ಬಯಸಿದ್ರು? ಯುರೋಪಿಯನ್ನರು ಬಯಸಿದ್ರು. ಬಟ್ ಭಾರತದೊಂದಿಗೆ ಮೊದಲ ವ್ಯಾಪಾರ ಎಸ್ ಅರೇಬಿಯನ್ನರಿಂದ ಪ್ರಾರಂಭವಾಯಿತು ಅಂತ ತಮಗೆ ಚೆನ್ನಾಗಿ ಗೊತ್ತು.
ಪ್ರಶ್ನೆ 4, ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡವರು? ಎಸ್, 1453ರಲ್ಲಿ ಅಟೋಮನ್ ಟರ್ಕರು ಅಂತಕ್ಕಂಥವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಈ ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಳ್ತಾರೆ ಅಟೋಮನ್ ಟರ್ಕರು. ಕಡೆ ಪ್ರಶ್ನೆ ಇತ್ತು, ಭಾರತದಿಂದ ರಫ್ತಾಗ್ತಕ್ಕಂಥ ವಸ್ತುಗಳು. ರಫ್ತು ಅಂತಂದ್ರೆ ಕಳಿಸ್ತಕ್ಕಂಥದ್ದು, ಆಮದು ಅಂದ್ರೆ ತರಿಸ್ತಕ್ಕಂಥದ್ದು. ಯಾವ ವಸ್ತುಗಳು ಭಾರತದಿಂದ ರಫ್ತಾಗ್ತಿದ್ವು ಅಂತಂದ್ರೆ ಮುಖ್ಯವಾಗಿರ್ತಕ್ಕಂಥ ಹತ್ತಿ ಬಟ್ಟೆ ಮತ್ತು ಸಾಂಬಾರ್ ಪದಾರ್ಥಗಳು. ಇವು ಏನಾಗ್ತಿದ್ವಪ್ಪ ಅಂದ್ರೆ ರಫ್ತು ಆಗ್ತಿತ್ತು. ಇಷ್ಟೇ ಇತ್ತು ವಿದ್ಯಾರ್ಥಿಗಳೇ kalika haale 26ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲು ಮರೆಯದಿರಿ. ಮತ್ತೆ ಸಿಗ್ತೀನಿ kalika haale 27ರ ಉತ್ತರಗಳೊಂದಿಗೆ.